Hello, welcome back to Bhagyafoodie&dailyvolgs YouTube ಚಾನಲ್ಗೆ. ಇವತ್ತಿನ ಸ್ಪೆಷಲ್ ವಿಡಿಯೋ ಬಂದುಬಿಟ್ಟು ಫ್ರೆಂಚ್ ಫ್ರೈಸ್ನ ನಾವು ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ನಾನಿಲ್ಲಿ ಎರಡು ದೊಡ್ಡ ಸೈಜ್ ಆಗೋಷ್ಟು ಆಲೂಗಡ್ಡೆನ ತಗೊಂಡು ಕ್ಲೀನಾಗಿ ವಾಶ್ ಮಾಡಿ ಮೇಲ್ಗಡೆ ರೆಸಿಪಿನ ತೆಗೆದು ಇವಾಗ ಅದನ್ನು ಸ್ಲೈಸಾಗಿ ಕಟ್ ಮಾಡ್ತಾಯಿದ್ದೀನಿ. ಸೊ ನಾನು ಯಾವ ರೀತಿ ಕಟ್ ಮಾಡ್ತೀನಿ ಅಂತ ತೋರಿಸ್ತೀನಿ, ನೋಡ್ತಾ ಹೋಗಿ. ಸೊ ಅದೇ ರೀತಿ ನೀವು ಕೂಡ ಕಟ್ ಮಾಡ್ಕೊಬೇಕು. ಕ್ಲೀನಾಗಿ ಮೇಲ್ಗಡೆ ಇರೋ ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು ಈ ರೀತಿ ವಾಶ್ ಮಾಡಿ ಇಟ್ಕೋಬೇಕು. ಸೊ ನಾನಿಲ್ಲಿ ಕಟಿಂಗ್ ಮಾಡ್ತಾಯಿದ್ದೀನಿ. ಸೊ ನೋಡ್ತಾ ಇರ್ಬೋದು, ಫಸ್ಟು ಈ ಶೇಪಲ್ಲಿ ಕಟ್ ಮಾಡ್ಕೊಂಬಿಟ್ಟು ಸೊ ನಾನಿವಾಗ ಫ್ರೆಂಚ್ ಫ್ರೈಸ್ ಯಾವ ಶೇಪಲ್ಲಿರುತ್ತೋ ಆ ಶೇಪಲ್ಲಿ ಕಟ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಈ ರೀತಿ ನೀವು ಕಟ್ ಮಾಡ್ಕೋಬೇಕು. ಈ ರೀತಿ ಕಟ್ ಮಾಡ್ಕೊಂಡಾಗ ನಿಮಗೆ ಫ್ರೆಂಚ್ ಫ್ರೈಸ್ ಅನ್ನೋದು ಚೆನ್ನಾಗಿ ಲುಕ್ಕಾಗಿ ಕಾಣಿಸುತ್ತೆ. ಸೊ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿ ಕಟ್ ಮಾಡ್ಕೋಬೇಕು. ಸೊ ನಾನೆಲ್ಲದನ್ನೂ ಇದೇ ರೀತಿ ಕಟ್ ಮಾಡಿ ತೆಗೆದಿಟ್ಕೊತೀನಿ. ಇವಾಗ ಈ ಒಂದು ಶೇಪಲ್ಲಿ ಕಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ ನಿಮಗೆ. ಸ್ವಲ್ಪ ದಪ್ಪನೇ ಇರಬೇಕು, ತೀರಾ ತೆಳ್ಳಗೆ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಕ್ರಿಸ್ಪಿ ಅನ್ನೋದು ಬರೋದಿಲ್ಲ. ಸ್ವಲ್ಪ ದಪ್ಪ ಇದ್ದರೆ ನಿಮಗೆ ಕ್ರಿಸ್ಪಿ ಅನ್ನೋದು ಬರುತ್ತೆ. ಸೊ ನಾನು ಎಲ್ಲದನ್ನೂ ಕಟ್ ಮಾಡಿ ಫೈನಲಾಗಿ ಈ ರೀತಿ ತೆಗೆದಿಟ್ಕೊಂಡಿದ್ದೀನಿ. ಸೊ ಇದನ್ನು ನಾವಿವಾಗ ಆಯಿಲಲ್ಲಿ ಡೀಪ್ ಫ್ರೈ ಮಾಡಬೇಕು. ಸೊ ನೀವು ಮತ್ತೆ ಒಂದು ಸಲ ಕಟ್ ಮಾಡಿದ ಮೇಲೆ ಕ್ಲೀನಾಗಿ ವಾಶ್ ಮಾಡಿ, ವಾಶ್ ಮಾಡಿದ ತಕ್ಷಣ ಸ್ಟವ್ನ ಆನ್ ಮಾಡಿ ಆಯಿಲ್ನ ಡೀಪ್ ಫ್ರೈ ಮಾಡಲಿಕ್ಕೆ ನಾನು ಇಡ್ತಾ ಇದ್ದೀನಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು. ಇವಾಗ ನಾನು ಒಂದು ಕಡಾಯಿ ಒಳಗೆ ಆಯಿಲ್ನ ಹಾಕಿ ಆಯಿಲ್ನ ಡೀಪ್ ಫ್ರೈ ಮಾಡಲಿಕ್ಕೆ ಇಡ್ತಾ ಇದ್ದೀನಿ. ಆದಷ್ಟು ಆಯಿಲ್ನ ಲೋ ಫ್ಲೇಮಲ್ಲೇ ಕುಕ್ ಮಾಡ್ಕೊಳ್ಳಿ, ಚೆನ್ನಾಗಿ ಕುಕ್ ಆಗ್ತಾ ಬರುತ್ತೆ. ಯಾವತ್ತೂ ಕುಕ್ ಮಾಡ್ಬೇಕಾದ್ರೆ ಹೈ ಫ್ಲೇಮ್ನ ಇಟ್ಕೊಳೋಕ್ಕೆ ಹೋಗಬಾರ್ದು. ಲೋ ಫ್ಲೇಮಲ್ಲಿ ಕುಕ್ ಮಾಡಿದಷ್ಟು ಚೆನ್ನಾಗಿ ಅನ್ನೋದು ಕ್ರಿಸ್ಪಿ ಅನ್ನೋದು ಒಳಗೆ ಕ್ಲೀನಾಗಿ ಬೇಯುತ್ತೆ ಆಲೂಗಡ್ಡೆ ಸಮೇತ. ಸೊ ಇಲ್ಲಿ ನಾನು ಲೋ ಫ್ಲೇಮಲ್ಲಿ ಆಯಿಲ್ನ ಡೀಪ್ ಫ್ರೈ ಮಾಡ್ತಾಯಿದ್ದೀನಿ. ಸೊ ಇವಾಗ ಈ ರೀತಿ ಕಟ್ ಮಾಡಿರುವಂಥ ಸ್ಲೈಸ್, ಆಲೂಗಡ್ಡೆ ಸ್ಲೈಸ್ನ ನಾನಿವಾಗ ಆಯಿಲಲ್ಲಿ ಫ್ರೈ ಮಾಡಲಿಕ್ಕೆ ಹಾಕ್ತೀನಿ. ಯಾವುದೇ ರೀತಿ ಪೌಡರ್ನ ನಾನು ಯೂಸ್ ಮಾಡ್ತಾ ಇಲ್ಲ. ಫಸ್ಟು ನಾವು ಆಯಿಲಲ್ಲಿ ಡೀಪ್ ಫ್ರೈ ಆಗಿದ ತಕ್ಷಣ ಮತ್ತೆ ಇನ್ನೊಂದು ಸ್ಟೆಪ್ಪಲ್ಲಿ ನಾವು ಆಯಿಲಲ್ಲಿ ಹಾಕ್ಬೇಕಾದ್ರೆ ಮಾತ್ರ ನಾವು ಕಾರ್ನ್ಫ್ಲೋರ್ನ ಯೂಸ್ ಮಾಡ್ತೀವಿ. ಫಸ್ಟು ನಾವು ಯಾವುದೇ ರೀತಿ ಕಾರ್ನ್ಫ್ಲೋರ್ನ ಯೂಸ್ ಮಾಡೋ ಹಾಗಿಲ್ಲ. ಫಸ್ಟು ನಾವು ಇದನ್ನು ಆಯಿಲಲ್ಲಿ ಡೀಪ್ ಫ್ರೈ ಮಾಡ್ಕೋಬೇಕು. ಸೊ ನೋಡ್ತಾ ಇದ್ದೀರಿ, ನಾನು ತೋರಿಸ್ತಾ ಇದ್ದೀನಿ ಯಾವ ರೀತಿ ಆಯಿಲಲ್ಲಿ ಡೀಪ್ ಫ್ರೈ ಮಾಡ್ಕೋಬೇಕು ಅಂತ. ಸಂಜೆ ಒಟ್ಟಿಗೆ ಸ್ನ್ಯಾಕ್ಸಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹೊರಗಡೆ ಸಿಗುವಂಥ ಫುಡ್ ಅಷ್ಟೊಂದು ಹೆಲ್ತಿ ಅಂತ ಹೇಳೋಕ್ಕೆ ಬರೋದಿಲ್ಲ. ಯಾವ ರೀತಿ ಆಯಿಲ್ ಯೂಸ್ ಮಾಡ್ತಾರೆ ಅಂತಲೂ ಹೇಳೋಕ್ಕೆ ಬರೋಲ್ಲ. ಈ ರೀತಿ ಸಿಂಪಲಾಗಿರೋ ರೆಸಿಪಿನ ಆದಷ್ಟು ಮನೇಲೇ ಕುಕ್ ಮಾಡ್ಕೊಂಡು ತಿನ್ನೋದ್ರಿಂದ ನಮಗೂ ಕೂಡ ಬಾಡಿ ಅನ್ನೋದು ಹೆಲ್ತಿಯಾಗಿರುತ್ತೆ. ಸೊ ಆದಷ್ಟು ಹೋಮ್ ಮೇಡ್ ಫುಡ್ನ ಪ್ರಿಪೇರ್ ಮಾಡಿ ಬಾಡಿಗೆ. ಆದಷ್ಟು ನಿಮ್ಮ ಬಾಡಿ ಚೆನ್ನಾಗಿರುತ್ತೆ. ಹೊರಗಡೆ ಫುಡ್ಡು ಅಷ್ಟು ಹೆಲ್ದಿ ಅನಿಸಲ್ಲ.
ಸೊ ನೆಕ್ಸ್ಟ್ ನಾನಿಲ್ಲಿ ಒಂದು 50% ಮಾತ್ರ ಕುಕ್ ಮಾಡ್ತಾಯಿದ್ದೀನಿ. ಇನ್ನು ಆಫ್ಟರ್ 50% ಒಂದು ಸಲ ತೆಗೆದು ಆಯಿಲಿಂದ ಮತ್ತೆ ಇನ್ನು 50% ಕುಕ್ ಮಾಡಬೇಕಾಗುತ್ತೆ. ಸೊ ನಾನಿಲ್ಲಿ ಜಸ್ಟು 50% ಮಾತ್ರ ಆಲೂನ ಕುಕ್ ಮಾಡ್ತಾಯಿದ್ದೀನಿ. ಸೊ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿ ಒಂದು 50% ಅಷ್ಟೇ ಮಾತ್ರ ಆಯಿಲಲ್ಲಿ ಕುಕ್ ಮಾಡಬೇಕು. ಸೊ ಇದನ್ನು ನಾನು ಇವಾಗ ಸಪ್ರೇಟಾಗಿ ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊತಾ ಇದ್ದೀನಿ. ಜಸ್ಟ್ ಒಂದು 50% ಮಾತ್ರ ಕುಕ್ ಮಾಡ್ಕೋಬೇಕು, ಯಾವುದೇ ರೀತಿ ಫುಲ್ಲು ಒಂದೇ ಸಲ ಕುಕ್ ಮಾಡೋಕ್ಕೆ ಹೋಗಬೇಡಿ. ಸೊ ನೆಕ್ಸ್ಟ್ ಇನ್ನೂ ಉಳಿದಿರೋ ಅಂಥ ಸ್ಲೈಸ್ನ ನಾನು ಆಯಿಲಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಸಂಜೆ ಒಟ್ಟಿಗೆ ಸ್ನ್ಯಾಕ್ಸಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮನೇಲಿ ಮಕ್ಕಳಿಗೆ ಮಾಡಿಕೊಡಿ, ಆದಷ್ಟು ಹೊರಗಡೆ ಫುಡ್ನ ಅವಾಯ್ಡ್ ಮಾಡಿಸಿ ಮಕ್ಕಳಿಗೆ. ಈ ರೀತಿ ಹೋಮ್ ಮೇಡ್ ರೆಸಿಪೀಸ್ನ ಮಕ್ಕಳಿಗೆ ಮಾಡಿಕೊಡೋದ್ರಿಂದ ಮಕ್ಕಳು ಕೂಡ ಹೆಲ್ತಿಯಾಗಿ ತಿಂದು ಖುಷಿ ಪಡ್ತಾರೆ. ಆದಷ್ಟು ಹೊರಗಡೆ ಫುಡ್ನ ಅವಾಯ್ಡ್ ಮಾಡಿಸಿ ಮಕ್ಕಳಿಗೆ. ಸೊ ಮನೇಲಿ ಪ್ರಿಪೇರ್ ಮಾಡಿ ಕೊಡೋದ್ರಿಂದ ಮಕ್ಕಳು ಕೂಡ ತುಂಬ ಖುಷಿಪಟ್ಟು ತಿಂತಾರೆ. ಹೊರಗಡೆ ಎಲ್ಲ 100 ರೂಪಾಯಿ 200 ರೂಪಾಯಿ ವೇಸ್ಟ್ ಮಾಡೋ ಬದಲು ಜಸ್ಟು ಒಂದು 100 ರುಪೀಸ್ನಲ್ಲೇ ನಮಗೆಲ್ಲ ಐಟಮ್ಸು ಬಂದೋಗ್ಬಿಡುತ್ತೆ. ಆರಾಮಾಗಿ ಮನೇಲಿ ನಮ್ಗೆ ಬೇಕಾಗಿರೋಷ್ಟು ಮಾಡಿಕೊಂಡು ತಿನ್ಬೋದು. ಹೊರಗಡೆ ಮಾರ್ಕೆಟಲ್ಲೂ ಸಮೇತ ಹಾಲು ತುಂಬಾ ತುಂಬ ಕಮ್ಮಿ ಇದೆ. ಪರ್ ಕೆಜಿಗೆ ನನಗೆ ಜಸ್ಟ್ 15 ರುಪೀಸ್ ಹಂಗೆ ಸಿಕ್ತು. ನಾನು 2 kg ತೊಗೊಂಬಂದಿದ್ದೆ 30 ರುಪೀಸ್ ಕೊಟ್ಟು ಬ್ಯಾಂಗ್ಳೂರಲ್ಲಿ. ಬ್ಯಾಂಗ್ಳೂರಲ್ಲಿ ಅಷ್ಟು ಕಮ್ಮಿ ಇದೆ ಅಂದಮೇಲೆ ನಿಮ್ಮ ಲೋಕಲಲ್ಲೆಲ್ಲ ಇನ್ನೂ ಕಮ್ಮಿ ಇರುತ್ತೆ. ಮಾಲ್ ಯಾವ ಥರ ಬರುತ್ತೋ ಆ ರೀತಿ ಇರುತ್ತೆ ಹಾಲು ರೇಟು. ಸೊ ನಾನು ಕೂಡ 1-2 kg ತೊಗೊಂಬಂದಿದ್ದೆ. ಸೊ ನಿಮಗೆ ತೋರ್ಸೋಕ್ಕೋಸ್ಕರ ನಾನಿವತ್ತು ಈ ರೆಸಿಪಿನ ಮಾಡಿ ತೋರಿಸ್ತಿದ್ದೀನಿ. ಆದಷ್ಟು ಹೋಮ್ ಮೇಡ್ ರೆಸಿಪಿನ ಮಕ್ಕಳಿಗೆ ಪ್ರಿಪೇರ್ ಮಾಡಿ, ಔಟ್ಸೈಡ್ ಫುಡ್ನ ಯಾವುದೇ ಕಾರಣಕ್ಕೂ ಕೊಡೋಕ್ಕೆ ಹೋಗಬೇಡಿ. ಸೊ ನೆಕ್ಸ್ಟು ನಾನು ಇಲ್ಲಿ ಉಳಿದಿರೋ ಅಂಥ ಎಲ್ಲ ಹಾಲು ಸ್ಲೈಸ್ನ ನಾನು ಇವಾಗ ಆಯಿಲಲ್ಲಿ 50% ಡೀಪ್ ಫ್ರೈ ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟು ನಾನು ಇದನ್ನು ತೆಗೆದು ಒಂದು ಪ್ಲೇಟಲ್ಲಿ ಸ್ಟೋರ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ನಾನು ಜಸ್ಟ್ 50% ಆಗೋಷ್ಟು ಮಾತ್ರ ಕುಕ್ ಮಾಡಿದ್ದೀನಿ. ಇನ್ನೂ ಸ್ವಲ್ಪ ಮಿಕ್ಕಿರೋ ಅಂಥ ಸ್ಲೈಸ್ನ ನಾನು ಆಯಿಲಲ್ಲಿ ಹಾಕ್ತಾಯಿದ್ದೀನಿ. ಯಾವುದೇ ವೆನಿಗಲ್ಲಾಗಲಿ ಮತ್ತೊಂದಾಗಲಿ ಯಾವುದನ್ನು ನಾನು ಬಳಸ್ತಾ ಇಲ್ಲ. ಮನೇಲಿರೋ ಅಂಥ ರೆಸಿಪಿಯಿಂದಲೇ ಜಸ್ಟು ನಿಮ್ಮ ಹತ್ರ ಕಾರ್ನ್ಫ್ಲೋರ್ ಇದ್ದರೆ ಮಾತ್ರ ಸಾಕು. ಹಾಲು, ಕಾರ್ನ್ಫ್ಲೋರು ಮತ್ತು ಆಯಿಲು, ಉಪ್ಪು ಮತ್ತು ಖಾರದ ಪುಡಿ ಇಷ್ಟೇ ಬೇಕಾಗಿರೋದು, ಜಾಸ್ತಿ ಏನೂ ಬೇಕಾಗಲ್ಲ ಇದಕ್ಕೆ. ಇದಕ್ಕೆಲ್ಲ ಆಯಿಲಲ್ಲಿ ಡೀಪ್ ಫ್ರೈ ಆಗ್ತಾ ಆಗ್ತಾ ವೆನಿಗಲೆಲ್ಲ ಯೂಸ್ ಮಾಡ್ತಾರೆ. ಆ ಥರ ಏನೂ ನಾನು ಯೂಸ್ ಮಾಡ್ತಾಯಿಲ್ಲ, ಜಸ್ಟು ಆಯಿಲಲ್ಲಿ ಫ್ರೈ ಮಾಡ್ತಾಯಿದ್ದೀನಿ ಅಷ್ಟೆ.
ಸೊ ನೋಡ್ತಾ ಇದ್ದೀರಾ, ನಾನು ಇದನ್ನು ಒಂದು 50%ನ ಕುಕ್ ಮಾಡಿ ಬೇರೆ ಒಂದು ಪ್ಲೇಟಲ್ಲಿ ಸ್ಟೋರ್ ಮಾಡ್ತಾಯಿದ್ದೀನಿ. ಸೊ ಆಫ್ಟರ್ ಒಂದು 10 to 15 minutes ನೀವು ಇದನ್ನು ಹಂಗೆ ಆರಕ್ಕೆ ಬಿಡಬೇಕು. ಸೊ ಆಫ್ಟರ್ 10 to 15 minutes ಆದಮೇಲೆ ನೀವು ಅದಕ್ಕೆ ಕಾರ್ನ್ಫ್ಲೋರ್ನ ಮಿಕ್ಸ್ ಮಾಡಿ ಮತ್ತೆ ಆಯಿಲಲ್ಲಿ ಡೀಪ್ ಫ್ರೈ ಮಾಡಬೇಕಾಗತ್ತೆ. ಹಿಂದೆನೇ ಯಾವುದೇ ಕಾರಣಕ್ಕೂ ಮಾಡಬೇಡಿ, ಸ್ವಲ್ಪ ಅದು ಕ್ಲೀನಾಗಿ ಆರಬೇಕು. ಒಂದು 10 to 15 minutes ಆದರೂ ಅದನ್ನ ಬಿಡಿ ಆರಲಿಕ್ಕೆ. ಹಿಂದೆನೇ ಮಾಡ್ಕೊಂಡು ಹೋದರೆ ನಿಮಗೆ ಕ್ರಿಸ್ಪಿ ಅನ್ನೋದು ಬರೋದಿಲ್ಲ. ಸೊ ನಾನು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಈ ರೀತಿ ಕಾರ್ನ್ಫ್ಲೋರ್ನ ಹಾಕಿ ಮಿಕ್ಸ್ ಮಾಡಿ 50% ಕುಕ್ ಆದಮೇಲೆ ನಾವು ಕಾರ್ನ್ಫ್ಲೋರ್ನ ಮಿಕ್ಸ್ ಮಾಡಬೇಕಾಗುತ್ತೆ. ಆವಾಗಾದರೆ ನಿಮಗೆ ಕೋಟಿಂಗ್ ಅನ್ನೋದು ಚೆನ್ನಾಗಿರುತ್ತೆ, ಯಾವುದೇ ರೀತಿ ಬಿಟ್ಟು ಕೊಡೋದಿಲ್ಲ. ಸೊ ನೋಡ್ತಾ ಇದ್ದಿದ್ರಲ್ಲ, ನಾನು ಕಾರ್ನ್ಫ್ಲೋರ್ನ ಯಾಕೆ ಹಾಕಿದ್ದೀನಿ ಅಂದರೆ ಕ್ರಿಸ್ಪಿ ಅನ್ನೋದು ಬರುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ಕಾರ್ನ್ಫ್ಲೋರ್ನ ಹಾಕಿದ್ದೀನಿ. ಸೊ ಇವಾಗ ಅದಕ್ಕೆ ಆಯಿಲಲ್ಲಿ ಡೀಪ್ ಫ್ರೈ ಮಾಡ್ತಾಯಿದ್ದೀನಿ. ಈಗ ಇನ್ನು ಮಿಕ್ಕಿ 50%ನ ನಾವು ಹೈ ಫ್ಲೇಮಲ್ಲಿ ಕುಕ್ ಮಾಡ್ಕೋಬೇಕು. ಯಾವುದೇ ರೀತಿ ಲೋ ಫ್ಲೇಮಲ್ಲಿ ಕುಕ್ ಮಾಡಬೇಡಿ. ಆಲ್ರೆಡಿ ನಮ್ಗೆ ಅದು ಬೆಂದಿರೋದ್ರಿಂದ ಜಸ್ಟ್ ಒಂದು ಸಲ ಹಾಕಿ ಹಿಂಗೆ ತೆಗೆದ್ರೆ ಸಾಕು, ಫ್ರೈ ಆಗೋಗ್ಬಿಡುತ್ತೆ. ಹೈ ಫ್ಲೇಮಲ್ಲಿ ಕುಕ್ ಮಾಡಿ. ನಾವು ಫಸ್ಟ್ ಸ್ಟಾರ್ಟಿಂಗಲ್ಲಿ ಮಾತ್ರ ಲೋ ಫ್ಲೇಮಲ್ಲಿ ಕುಕ್ ಮಾಡಬೇಕಾಗುತ್ತೆ. ಆಫ್ಟರ್ ಕಾರ್ನ್ಫ್ಲೋರ್ ಆದಮೇಲೆ ನಾವು ಹೈ ಫ್ಲೇಮಲ್ಲಿ ಕುಕ್ ಮಾಡಬೇಕಾಗುತ್ತೆ. ಈ ರೀತಿ ಬ್ರೌನ್ ಕಲರ್ ಬರೋವರೆಗೂ ನೀವು ಕುಕ್ ಮಾಡಿಕೊಂಡ್ರೆ ಸಾಕು, ಒಳ್ಳೆ ಕ್ರಿಸ್ಪಿ ಅನ್ನೋದು ಬರುತ್ತೆ. ಸೊ ತೋರಿಸ್ತಿದ್ದೀನಿ ನೋಡಿ ನಿಮಗೆ ನಾನು ಯಾವ ರೀತಿ ಅಂತ. ನೋಡಿದ್ರಲ್ಲ ಎಷ್ಟು ಕಲರ್ಫುಲ್ಲಾಗಿ ಬರ್ತಾಯಿದೆ ಫ್ರೆಂಚ್ ಫ್ರೈಸು ಅಂತ. ಸೊ ಆದಷ್ಟು ಮನೆಯಲ್ಲೇ ಮಾಡಿಕೊಡಿ, ಮಕ್ಕಳು ತುಂಬ ಖುಷಿಪಟ್ಟು ತಿಂತಾರೆ. ಸೊ ನೋಡಿದ್ರಲ್ಲ, ಈ ರೀತಿ ಬ್ರೌನ್ ಕಲರ್ ಆಗೋವರೆಗೂ ಕುಕ್ ಆದರೆ ಸಾಕಾಗುತ್ತೆ. ತುಂಬ ಬ್ರೌನ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಅದು ಅಷ್ಟೊಂದು ಟೇಸ್ಟ್ ಬರಲ್ಲ. ಲೈಟಾಗಿ ಬ್ರೌನ್ ಆದರೆ ಸಾಕು. ಸೊ ಇನ್ನೂ ಸ್ವಲ್ಪ ನಾನು ಉಳಿದಿರೋ ಅಂಥ ಸ್ಲೈಸ್ನ ಹಾಕ್ತಾಯಿದ್ದೀನಿ. ಉಳಿದಿರೋ ಅಂಥದ್ದನ್ನೆಲ್ಲ ನಾನು ಇವಾಗ ಆಯಿಲಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಯಾವುದೇ ರೀತಿ ವೆನೆಗಲ್ ಆಗಲಿ ಮತ್ತೊಂದಾಗಲಿ ನಾನು ಇದಕ್ಕೆ ಮಿಕ್ಸ್ ಮಾಡ್ತಾ ಇಲ್ಲ. ಜಸ್ಟ್ ಕಾರ್ನ್ಫ್ಲೋರ್ನಷ್ಟೇ ನಾನು ಎಕ್ಸ್ಟ್ರಾ ಆ್ಯಡ್ ಮಾಡಿರೋದು, ಬೇರೆ ಏನೂ ಎಕ್ಸ್ಟ್ರಾ ಆ್ಯಡ್ ಮಾಡಿಲ್ಲ ಇದಕ್ಕೆ. ಸೊ ನೀವು ನೋಡ್ತಾ ಇರ್ಬೋದು, ಈ ರೀತಿ ಕುಕ್ ಆದರೆ ಸಾಕಾಗುತ್ತೆ. ಫೈನಲ್ ಆಗಿ ನಾನು ಇಷ್ಟನ್ನು ಫ್ರೈ ಮಾಡಿ ಇಟ್ಟಿದ್ದೀನಿ. ಸೊ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಇದರೊಟ್ಟಿಗೆ ಮಯೋನೀಸ್ ಆಗಲಿ ಇಲ್ಲಾಂದರೆ ಸಾಸ್ ಆಗಲಿ ಹೋಮ್ ಮೇಡಾಗಿ ನೀವು ಪ್ರಿಪೇರ್ ಮಾಡಿ. ಸಾಸು ಮತ್ತು ಮಯೋನೀಸ್ ಕೂಡ ಹೋಮ್ ಮೇಡಾಗಿ ಪ್ರಿಪೇರ್ ಮಾಡ್ಬೋದು. ನಾನು ಮಯೋನೀಸ್ ಮಾಡೋದನ್ನ ಆದಷ್ಟು ಬೇಗ ಒಂದು ವೀಡಿಯೋ ಶೇರ್ ಮಾಡಿಕೊಡ್ತೀನಿ, ಹೋಮ್ ಮೇಡ್ ಮಯೋನೀಸ್ ಮಾಡೋದನ್ನ. ಸೊ ಕೆಚಪ್ ಒಟ್ಟಿಗೆ ಹಾಗೂ ಮಯೋನೀಸ್ ಒಟ್ಟಿಗೆ ಒಳ್ಳೆ ಟೇಸ್ಟ್ ಕೂಡ ಇರುತ್ತೆ. ಒಂದು ಸಲ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗ್ಬೋದು. ಇದೇ ರೀತಿ ಒಳ್ಳೊಳ್ಳೆ ಕಂಟೆಂಟ್ ವೀಡಿಯೋಗೋಸ್ಕರ ನನ್ನ ಪೇಜ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಆದಷ್ಟು ವೀಡಿಯೋಗೊಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ಫಾಲೋ ಮಾಡ್ತಾಯಿದ್ದೀರಾ, ಶೇರ್ ಮಾಡ್ತಾಯಿದ್ದೀರಾ. ತುಂಬ ಅಂದರೆ ತುಂಬ ಅಂದರೆ ತುಂಬ thank you so much. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಹಾಕಿ, ಆದಷ್ಟು ಮನೆ ಫುಡ್ನ ಪ್ರಿಪೇರ್ ಮಾಡಿ ಮಕ್ಕಳಿಗೆ ಅಂತ ಕೇಳ್ಕೊತೀನಿ. So subscribe this channel.